Lok Sabha ಚುನಾವಣೆಗೂ ಮುನ್ನವೇ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಮಾಡ್ತಿದ್ದಾರೆ. ಮಂಗಳವಾರ ಡಿಕೆಶಿ ಉತ್ತರ ಕನ್ನಡ ಜಿಲ್ಲೆಯ ಇಡಗುಂಜಿ ಮತ್ತು ಬುಧವಾರ ಗೋಕರ್ಣ ಕ್ಷೇತ್ರಕ್ಕೆ ಭೇಟಿ ನೀಡಿದರು.
ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಅಭ್ಯರ್ಥಿಗಳು ಗೆಲುವಿನ ಲೆಕ್ಕಾಚಾರ ಹಾಕ್ತಿದ್ರೆ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡಿದ ಬೆನ್ನಲ್ಲೇ ಉತ್ತರ ಕನ್ನಡ ಜಿಲ್ಲೆಯ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡಿದ್ದಾರೆ. ಮೊದಲಿಗೆ ಇಡಗುಂಜಿ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದ ಡಿಸಿಎಂ ಡಿಕೆ ವಿನಾಯಕನಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯರು ಡಿಕೆ ಜೊತೆಗಿದ್ರು. ಬಳಿಕ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಡಿಕೆ ಪುರಾಣ ಪ್ರಸಿದ್ಧ ಗೋಕರ್ಣ ಕ್ಷೇತ್ರಕ್ಕೆ ಭೇಟಿ ನೀಡಿದ್ರು. ಗೋಕರ್ಣದಲ್ಲಿ ಅರ್ಚಕರು ಡಿಕೆಶಿ ರಾಜ್ಯ ಸಿಎಂ ಆಗಲಿ ಎಂದು ಸಂಕಲ್ಪ ಮಾಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಡಿಕೆಶಿ, ಅರ್ಚಕರು ಹೇಳುವುದರಲ್ಲಿ ತಪ್ಪೇನಿಲ್ಲ. ಅವರ ಬಾಯಲ್ಲಿ ಬರುವುದನ್ನ ತಪ್ಪಿಸಲು ಸಾಧ್ಯವೇ? ಯಾರು ಏನೇ ಆಸೆ ಪಟ್ಟರೂ ಪಕ್ಷ ಅಂತಿಮವಾಗಿ ತೀರ್ಮಾನಿಸಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ರಾಜ್ಯದಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ ಎಂದು ಪ್ರಾರ್ಥಿಸಿಕೊಂಡಿದ್ದೇನೆ ಎಂದರು. ನಂತರ ಲೋಕಸಭಾ ಚುನಾವಣೆ ಹಿನ್ನೆಲೆ ಕುಮಟಾದ ಹವ್ಯಕ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಡಿಕೆಶಿ, ಧರ್ಮ ಯಾರ ಮನೆಯ ಆಸ್ತಿಯೂ ಅಲ್ಲ. ಕೆಲವರು ಧರ್ಮವನ್ನು ರಾಜಕೀಯಕ್ಕೆ ಬಳಸಿಕೊಳ್ತಾರೆ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ನಾಯಕ ವಿನಾಯಕನ ದರ್ಶನ ಮಾಡಿ ಇಡಗುಂಜಿಗೆ ಹೋಗಿದ್ದೆ. ಎರಡು ದಂತ ಇರುವಂತ ವಿನಾಯಕನ ದರ್ಶನ ಮಾಡಲೇಬೇಕು. ಆ ವಿನಾಯಕನಿಗೆ ರಾಜ ಗಣಪತಿ ಅಂತ ಕರೀತಾರೆ. ಅವನು ನೋಡು ಕೃಪೆ ಪಡಿಲೇಬೇಕು. ಇವತ್ತು ಬೆಳಗ್ಗೆ ಗೋಕರ್ಣಕ್ಕೆ ಹೋಗಿ ಅಲ್ಲೂ ಕೂಡ ಒಬ್ಬ ವಿನಾಯಕನ ದರ್ಶನ ಮಾಡಿ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಕೆಲವರು ಬಹಳ ವಿಚಿತ್ರವಾಗಿ ಧರ್ಮ ದೇವಸ್ಥಾನನ ಸ್ವಂತಕ್ಕೆ ಬಳಸ್ಕೊಳ್ತಾರೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ. ನೀವು ಯಾರು ಬಾಯಿ ಮಾತಾಡಂಗಿಲ್ಲ, ನಾನು ಎದ್ದೋಯ್ತೇನೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮಲು ಅದರಲ್ಲಿ ನಂಬಿಕೆಯನ್ನ ಇಟ್ಕೊಂಡಿರೋನು. ಧರ್ಮ ಯಾರ ಮನೆ ಆಸ್ತಿ ಅಲ್ಲ. ನಮ್ಮ ನಮ್ಮ ಬದುಕಿನಲ್ಲಿ ನಾವು ನಮ್ಮ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ ಸಿಗ್ಬೇಕು ಅಂತ ಹೇಳಿ ನಮ್ಮ ದೇವರು ನಮ್ಮ ಹಿರಿಯರು ಹಾಕೊಟ್ಟದ್ದನ್ನ ನಾವೆಲ್ಲ ಮಾಡ್ಕೊಂಡು ಬಂದಿದ್ದೇವೆ. ಕೆಲವರು ಧರ್ಮನ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ. ನಾನು ಅದಕ್ಕೊಂದು ಮಾತು ಹೇಳಿದೆ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ ಕೂಡ ಅನೇಕ ಸಂದರ್ಭದಲ್ಲಿ ನಾನು ಮಾತಾಡಿದ್ದೇನೆ. ಇವತ್ತು ಚುನಾವಣೆಯ ಪ್ರಚಾರಕ್ಕೆ ಬಂದಿದ್ದೇನೆ. ಈ ಒಂದು ಲೋಕಸಭಾ ಚುನಾವಣೆಯ ಪ್ರಾರಂಭ ನಾನು ನಿನ್ನೆ ಧರ್ಮಸ್ಥಳದಿಂದ ಹೊರಟವನು. ಧರ್ಮಸ್ಥಳದ ಮಂಜುನಾಥ, ಕುಕ್ಕೆ ಸುಬ್ರಹ್ಮಣ್ಯ, ಶಾರದೆ, ಕೊಲ್ಲೂರು ಮೂಕಾಂಬಿಕೆ, ಆಮೇಲೆ ನಿಮ್ ಕಡೆ ಬಂದು ಎಲ್ಲರ ಪ್ರಾರ್ಥನೆ ಕೂಡ ಪಡೆದು ಇಲ್ಲಿಂದ ಈಗ ಮೈಸೂರು ಹೋಗ್ತಾ ಇದ್ದೇನೆ. ಸೊ ಎಲ್ಲರ ಆಶೀರ್ವಾದವನ್ನು ಪಡೆದು ಇವತ್ತು ಚುನಾವಣೆಗೆ ಈ ಧರ್ಮ ಯುದ್ಧಕ್ಕೆ ಹೆಜ್ಜೆ ಇಡಬೇಕು ಅಂತ ಹೇಳಿ ಈ ಕುಮಟದಿಂದಲೇ ಪ್ರಾರಂಭ ಮಾಡಿದ್ದೇನೆ. ಅಸಾಧ್ಯ ಅನ್ನೋ ಪದ ಇಲ್ಲ. ರಾಜಕಾರಣ ಅಂದ್ರೆ ಸಾಧ್ಯತೆಗಳ ಕಲೆ. ದೇವರ ನಾಯಕ ಆದ್ಮೇಲೆ, ಮಾರ್ಗರೆಟ್ ಆಳ್ವ ಆದ್ಮೇಲೆ ಇಲ್ಲಿ ಯಾರು ನಮ್ಮ ಲೋಕಸಭಾ ಸದಸ್ಯರು ಗೆಲ್ಲಿಲ್ಲ ಅನ್ನೋದು ಒಂದು ಭಾವನೆ. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ಬಿಜೆಪಿ ಇಲ್ಲಿ ವೀಕ್ ಆಗಿದೆ. ಬಿಜೆಪಿ ವೀಕ್ ಯಾಕಾಯ್ತು ಅನ್ನೋದು ನಾನು ಚರ್ಚೆ ಮಾಡೋದು ಬೇಡ. ಬಿಜೆಪಿ ಸ್ಟ್ರಾಂಗ್ ಇದ್ದಿದ್ರೆ ಕಳೆದ ಎಲೆಕ್ಷನ್ ಅಲ್ಲಿ ಮೂರ್ನಾಲ್ಕು ಲಕ್ಷ ಓಟಲ್ಲಿ ಗೆದ್ದಂತ ಅಭ್ಯರ್ಥಿನ ಬಿಜೆಪಿಯವರು ಯಾಕೆ ಬದಲಾವಣೆ ಮಾಡಿದ್ರು ಅನ್ನೋ ಒಂದು ಪ್ರಶ್ನೆಯನ್ನ ನಿಮಗೆಲ್ಲ ನಿಮ್ಮ ಮುಂದೆ ನಾನು ಬಿಜೆಪಿಯವರು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮಂತ್ರಿನೂ ಮಾಡ್ಕೊಂಡಿದ್ರು, ನಿಮ್ ಕ್ಯಾಂಡಿಡೇಟು ಬಹಳ ಯುವಕರಿದ್ರು, ಬಹಳ ವಿದ್ಯಾವಂತರಿದ್ರು, ದೇಶದ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತಿದ್ರು, ಸಂಘಟನೆಯಲ್ಲಿದ್ರು, ಎಲ್ಲ ಇದ್ರು ಕೂಡ ಅಭ್ಯರ್ಥಿನ ಯಾಕೆ ನೀವು ಬದಲಾವಣೆ ಮಾಡಿದ್ರಿ ಅಂದ್ರೆ ನಿಮ್ಮ ಅಭ್ಯರ್ಥಿ ಆಗ್ಲಿ ನಿಮ್ಮ ಪಕ್ಷ ಆಗ್ಲಿ ಬಲ ಇಲ್ಲ, ಅದಕ್ಕೋಸ್ಕರ ಬದಲಾವಣೆ ಬಯಸೋಣ ಅಂತೇಳಿ ಒಂದು ಹೊಸ ಅಭ್ಯರ್ಥಿನ ನೀವು ರೆಡಿ ಮಾಡ್ಕೊಂಡಿದ್ದೀರಿ. ನಮ್ಗೊಂದು ಶಕ್ತಿ ಇದೆ. ಇವತ್ತು ಕೇಂದ್ರದಲ್ಲಿ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಡಬಲ್ ಇಂಜಿನ್ ಸರ್ಕಾರ ಇದ್ದು ಏನ್ ಬೇಕಾದ್ರೆ ಜನ ಸಂಪಾದನೆ ನಾವು ಮಾಡಬಹುದಾಗಿತ್ತು. ವಾಪಸ್ ಸರ್ಕಾರ ಬರಬೇಕಾಗಿತ್ತು. ವಾಪಸ್ ಸರ್ಕಾರ ಬರಲಿಲ್ಲ. ನಮ್ಮ ಹೋರಾಟ, ನಿಮ್ಮ ಹೃದಯ ಎಲ್ಲ ನಾವು ಗೆದ್ದು ನೂರ ಮೂವತ್ತಾರು ಸೀಟು ನಾವು ಗೆದ್ದಿದ್ದೇವೆ. ಈ ಲೋಕಸಭಾ ಕ್ಷೇತ್ರದಲ್ಲೇ ಇಲ್ಲಿ ಎಷ್ಟು ಗೆದ್ದಿದ್ದೀವಿ? ಐದ, ಎಂಟರಲ್ಲಿ ಐದು, ಮೇಡಮ್ ಒಂದು, ಪಾಟೀಲ್ ಒಂದು, ಕುಮಟಾ ಒಂದು, ಮೂರು ಸೋತಿದ್ದೀವಿ. ಮೂರು ಸೋತಿದ್ದೀವಿ, ಐದನ್ನು ನಾವು. ಸೊ ಹೆಚ್ಚು ಕಮ್ಮಿ ನಿಮ್ಮ ಶಕ್ತಿ ಇದೆ. ಬಿಜೆಪಿಗೆ ಶಕ್ತಿ ಇದೆಯಾ? ಇದಕ್ಕಿಂತ ದೊಡ್ಡ ಶಕ್ತಿ ಏನಿದೆ ಅಂತಂದ್ರೆ, ನಾನು ಸಿದ್ದರಾಮಯ್ಯನವರು, ಅವ್ರ ವಿರೋಧ ಪಕ್ಷದ ನಾಯಕರು, ನಾನು ಕಾಂಗ್ರೆಸ್ ಅಧ್ಯಕ್ಷ. ನಿಮ್ ಮುಂದೆ ಮಾತು ಕೊಟ್ಟಿದ್ದು ಈ ಜನರಿಗೆ, ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದು. ಅಧಿಕಾರಕ್ಕೆ ಬರೋದಲ್ಲದೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದಂತ ಜಾಗಕ್ಕೆ ಹೋಗಿ, ಬೆಳಗಾಂಗೆ ಹೋಗಿ, ಅಲ್ಲಿ ಹೋಗಿ ಒಂದು ದೊಡ್ಡ ಪ್ರಜಾಧ್ವನಿ ಯಾತ್ರೆ ಅಂತ ಪ್ರಾರಂಭ ಮಾಡಿ, ಅಲ್ಲಿ ಗಾಂಧಿ ಬಾವಿಯಿಂದ ನೀರು ತೆಗೆದು ನೀರನ್ನ ಬಿಸ ಚೆಲ್ಲಿ ಕಸ ಗುಡಿಸಿ ಈ ಈ ರಾಜ್ಯದಲ್ಲಿ ಇರುವಂತ ಅನಿಷ್ಟ ಕೊಳೆ ಎಲ್ಲ ತೆಗಿಬೇಕು ಅಂತೇಳಿ ತೀರ್ಮಾನ ಮಾಡಿ, ಅಲ್ಲಿಂದ ಚಿಕ್ಕೋಡಿಗೆ ಹೋಗಿ ಗೃಹ ಜ್ಯೋತಿಯನ್ನ ನಾವು ಅನೌನ್ಸ್ಮೆಂಟ್ ಮಾಡಿದ್ವು. ಇನ್ನೂರು ಯೂನಿಟ್ ವರೆಗೂ ಉಚಿತವಾಗಿ ಕರೆಂಟ್ ಕೊಡ್ತೀವಿ. ಈಗ ಜ್ಯೋತಿ ಬೆಳಗಿಸ್ತು. ಬಹುಶಃ ನಿಮ್ ತಾಲೂಕಿನಲ್ಲೂ ನಿಮ್ಗೆಲ್ಲ ಫ್ರೀ ಕರೆಂಟ್ ಬರ್ತಾ ಇದೆ ತಾನೆ? ಬರ್ತಾ ಗಂಡಸರು ಬರ್ತಾ ಇದ್ದಾನೆ, ಗಂಡಸರು ಬರ್ತಾ ಇದೆ. ಇನ್ನೂರು ಯೂನಿಟ್ ವರೆಗೂ ಕರೆಂಟ್.
ಈ ಸಭೆಯಲ್ಲಿ ಸಚಿವ ಮಂಕಾಳ್ ವೈದ್ಯ, ನಿವೇದಿತ್ ಆಳ್ವ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್ ಹಾಗೂ ಕಾಂಗ್ರೆಸ್ ಪಕ್ಷದ ಪ್ರಮುಖರು ಭಾಗಿಯಾಗಿದ್ದರು. Nudisiri news desk, Honnavar.